ಕೆಲವು ಪ್ರೀತಿಗಳು ಹಾಗಿರುತ್ತವೆ, ಲೆಕ್ಕಾಚಾರದ ಸಮೀಕರಣಗಳಂತೆ ಯುಕ್ತಿಯ ಮಾನದಂಡಗಳಿಗೂ ಮೀರಿದ, ಸೌಂದರ್ಯದ ಮಾಪನಕ್ಕೆ ಒಳಗಾಗದ, ಹೃದಯದಲ್ಲಿ ಬೇರೂರಿದಂತಹವು. ಕಾರ್ತಿಕ್ ಮತ್ತು ನಿಲಾಳ ಪ್ರೀತಿಯೂ ಹಾಗೆಯೇ ಆಗಿತ್ತು. ತ್ರಿಶೂರಿನ ಒಂದು ಸಾಮಾನ್ಯ ಗ್ರಾಮದಲ್ಲಿ, ಅಷ್ಟಮಿಚಿರಾದಲ್ಲಿ ಕಾರ್ತಿಕ್ ಜನಿಸಿ ಬೆಳೆದ. ಅವನು ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿದ್ದ, ರೂಪದಲ್ಲಿ ಯಾವ ವಿಶೇಷತೆಯೂ ಇಲ್ಲದ, ಸಮಾಜವು ಸುಂದರವಲ್ಲ ಎಂದು ಗುರುತಿಸುವಂತಹವನಾಗಿದ್ದ. ಕಪ್ಪು ಬಣ್ಣ, ಕಿರಿದಾದ ಕಣ್ಣುಗಳು, ಎದ್ದು ಕಾಣದ ಮೂಗು ಎಲ್ಲವೂ ಅವನನ್ನು ಸಾಮಾನ್ಯ ರೂಪದಲ್ಲಿ ಕಟ್ಟಿಹಾಕಿತ್ತು. ಆದರೆ ಅವನ ಕಣ್ಣುಗಳಲ್ಲಿ ವಿಶೇಷವಾದ ಹೊಳಪಿತ್ತು, ಜಗತ್ತನ್ನು ಕುತೂಹಲದಿಂದ ನೋಡುವ, ಪ್ರೀತಿಯಿಂದ ತುಂಬಿದ ಒಂದು ಹೊಳಪು. ಬಾಲ್ಯದಿಂದಲೂ ಅವನ ರೂಪವು ಅವನಿಗೆ ಕೀಳರಿಮೆಯ ಭಾವನೆಯನ್ನು ನೀಡಿತ್ತು. ಸ್ನೇಹಿತರ ಕೀಟಲೆ, ಸಂಬಂಧಿಕರ ಗುಪ್ತ ನೋಟಗಳು ಎಲ್ಲವೂ ಅವನನ್ನು ಒಳಗೊಳಗೆ ಒಡಗೊಳಿಸಿತ್ತು. ಆದರೆ ಅವನೊಬ್ಬ ಪ್ರತಿಭಾವಂತನಾಗಿದ್ದ. ಗಣಿತ ಮತ್ತು ವಿಜ್ಞಾನದಲ್ಲಿ ಅವನು ಚತುರನಾಗಿದ್ದ. ಪುಸ್ತಕಗಳೇ ಅವನ ಆತ್ಮೀಯ ಸ್ನೇಹಿತರಾಗಿದ್ದರು. ಅವನ ಚಿಂತನೆಗಳಿಗೆ, ಕನಸುಗಳಿಗೆ ರೂಪದ ಗಡಿಗಳಿರಲಿಲ್ಲ. ಇದೇ ಸಮಯದಲ್ಲಿ ಕೆಲವು ಕಿಲೋಮೀಟರ್ಗಳ ದೂರದಲ್ಲಿ ಪ್ರಕೃತಿಯ ಸೌಂದರ್ಯವನ್ನು ತುಂಬಿಕೊಂಡ ಒಬ್ಬ ಹುಡುಗಿ ಬೆಳೆಯುತ್ತಿದ್ದಳು, ನೀಲಾ. ಆಕೆಯ ಹೆಸರಿನಂತೆಯೇ ಆಕೆ ಚಂದ್ರನ ಬೆಳಕಿನಂತೆ ಸುಂದರವಾಗಿದ್ದಳು. ಬಿಳಿಯ ಬಣ್ಣ, ದೊಡ್ಡ ಕಣ್ಣುಗಳು, ಉದ್ದವಾದ ಕೂದಲು, ನಗುವಿನಿಂದ ಕಾಣುವ ಕೆನ್ನೆಯ ಗುಳಿಗಳು ಎಲ್ಲವೂ ಆಕೆಯನ್ನು ಚಿತ್ರದಂತೆ ಮನೋಹರವಾಗಿಸಿತ್ತು. ಆಕೆ ಹೋಗುವ ಎಲ್ಲೆಡೆ ಕಣ್ಣುಗಳು ಆಕೆಯನ್ನು ಹಿಂಬಾಲಿಸಿದವು. ಆಕೆಯ ಸೌಂದರ್ಯವು ಆಕೆಗೆ ಪ್ರಶಂಸೆಯನ್ನು ತಂದಿತು, ಜೊತೆಗೆ ಅನಗತ್ಯ ಗಮನವನ್ನು. ಆದರೆ ಜನರು ಆಕೆಯ ಸೌಂದರ್ಯವನ್ನು ಮಾತ್ರ ನೋಡಿದರು, ಅದರಾಚೆಗಿನ ಆಕೆಯ ವ್ಯಕ್ತಿತ್ವವನ್ನು ಕಾಣಲು ಯತ್ನಿಸಲಿಲ್ಲ. ಆಕೆಗೆ ಸಂಗೀತದ ಬಗ್ಗೆ ತೀವ್ರ ಆಸಕ್ತಿಯಿತ್ತು. ಹಾಡುವುದು, ನೃತ್ಯ ಮಾಡುವುದು ಆಕೆಗೆ ಇಷ್ಟವಾಗಿತ್ತು. ಅವರು ಭೇಟಿಯಾದದ್ದು ಒಂದು ಶಾಲೆಯ ಕಲಾಸ್ಪರ್ಧೆಯ ವೇದಿಕೆಯಲ್ಲಿ. ಕಾರ್ತಿಕ್ ತನ್ನ ವಿಜ್ಞಾನ ಪ್ರದರ್ಶನದ ಯೋಜನೆಯೊಂದಿಗೆ ನಿಂತಿದ್ದಾಗ ನೀಲಾ ಸಂಗೀತ ಸ್ಪರ್ಧೆಯಲ್ಲಿ ಭಾಗವಹಿಸಲು ಬಂದಿದ್ದಳು. ಕಾರ್ತಿಕ್ನ ಯೋಜನೆಯನ್ನು ಕಂಡು ನೀಲಾಗೆ ಕುತೂಹಲವಾಯಿತು. ಅವನ ವಿವರಣೆಯಿಂದ ಆಕೆ ಆಕರ್ಷಿತಳಾದಳು. ಅವನ ಮಾತುಗಳಲ್ಲಿ ಜ್ಞಾನದ ಮತ್ತು ಪ್ರಾಮಾಣಿಕತೆಯ ಹೊಳಪಿತ್ತು. ನಿಲಾಳ ಸೌಂದರ್ಯವು ಕಾರ್ತಿಕ್ನನ್ನು ಮೊದಲಿಗೆ ಆಶ್ಚರ್ಯಗೊಳಿಸಿತಾದರೂ ಆಕೆಯ ನಿಷ್ಕಪಟವಾದ ಮಾತು ಮತ್ತು ಅವನ ಯೋಜನೆಯ ಬಗ್ಗೆ ಆಕೆ ತೋರಿದ ಆಸಕ್ತಿಯು ಅವನನ್ನು ಆಕರ್ಷಿಸಿತು. ಅವರ ಸ್ನೇಹ ಬೆಳೆಯಿತು. ಶಾಲೆಯಿಂದ ಕಾಲೇಜಿಗೆ ತಲುಪಿದಾಗಲೂ ಅವರ ಸ್ನೇಹ ಮುಂದುವರೆಯಿತು. ಕಾರ್ತಿಕ್ ಎಂಜಿನಿಯರಿಂಗ್ಗೆ, ನಿಲಾ ಕಲೆಗೆ ಸೇರಿದರು. ಕಾರ್ತಿಕ್ನ ಬುದ್ಧಿವಂತಿಕೆ ಮತ್ತು ಹಾಸ್ಯ ಪ್ರಜ್ಞೆ ನಿಲಾಳನ್ನು ಹೆಚ್ಚು ಆಕರ್ಷಿಸಿತು. ಅವನ ಜೊತೆಯಲ್ಲಿ ಆಕೆಗೆ ಸುರಕ್ಷಿತ ಭಾವನೆ ಕಾಣಿಸಿತು. ಆಕೆಯ ಸೌಂದರ್ಯವನ್ನು ಮಾತ್ರ ಶ್ಲಾಘಿಸಿದವರ ನಡುವೆ ಆಕೆಯ ಚಿಂತನೆಗಳನ್ನು, ಕನಸುಗಳನ್ನು ಅರ್ಥಮಾಡಿಕೊಂಡ ಒಬ್ಬನೇ ಒಬ್ಬ ಕಾರ್ತಿಕ್ನಾಗಿದ್ದ. ಆಕೆಗೆ ಹಾಡಲು ಪ್ರೋತ್ಸಾಹಿಸಿದವನು ಅವನೇ. ನಿನ್ನ ಹಾಡಿನಲ್ಲಿ ನಿನ್ನ ಆತ್ಮವಿದೆ ನಿಲಾ, ಅದನ್ನು ಕೇಳಲು ಕಿವಿಗಳಿಗೆ ಸೌಂದರ್ಯದ ಅಗತ್ಯವಿಲ್ಲ ಎಂದು ಅವನು ಹೇಳುತ್ತಿದ್ದ.
ಕಾರ್ತಿಕ್ಗೆ ಸಂಬಂಧಿಸಿದಂತೆ ನಿಲಾ ಒಂದು ಕನಸಾಗಿದ್ದಳು. ತನ್ನ ರೂಪದಿಂದ ಯಾರೂ ತನ್ನನ್ನು ಪ್ರೀತಿಸುವುದಿಲ್ಲ ಎಂದು ಭಾವಿಸಿದ್ದ ಅವನಿಗೆ ನಿಲಾಳ ಪ್ರೀತಿಯು ಒಂದು ಅದ್ಭುತವಾಗಿತ್ತು. ಆಕೆ ಎಂದಿಗೂ ಅವನ ರೂಪದ ಬಗ್ಗೆ ಉಲ್ಲೇಖಿಸಲಿಲ್ಲ. ಅವನ ಚಿಂತನೆಗಳನ್ನು, ಕನಸುಗಳನ್ನು ಆಕೆ ಒಡಗೂಡಿಸಿಕೊಂಡಳು. ಅವರ ಪ್ರೀತಿಯು ಊರಿನಲ್ಲಿ ಚರ್ಚೆಯಾಯಿತು. ಆಕೆಗೆ ಇದಕ್ಕಿಂತ ಒಳ್ಳೆಯವನು ಸಿಗಲಿಲ್ಲವೇ? ಕಾರ್ತಿಕ್ಗೆ ಆಕೆಯನ್ನು ಮದುವೆಯಾಗಲು ಏನಿದೆ ಎಂದು ಜನರು ಚರ್ಚಿಸಿದರು. ನಿಲಾಳ ಮನೆಯವರಿಗೆ ಈ ಬಾಂಧವ್ಯದ ಬಗ್ಗೆ ಆರಂಭದಲ್ಲಿ ವಿರೋಧವಿತ್ತು. ಇಷ್ಟು ಸೌಂದರ್ಯವಿರುವ ನನ್ನ ಮಗಳಿಗೆ ಒಳ್ಳೆಯ ಬಾಂಧವ್ಯ ಸಿಗಲಿಲ್ಲವೇ ಎಂದು ಆಕೆಯ ತಂದೆ ಕೇಳಿದರು. ಆದರೆ ನಿಲಾ ತನ್ನ ನಿರ್ಧಾರದಲ್ಲಿ ದೃಢವಾಗಿತ್ತು. ಕಾರ್ತಿಕ್ನ ಒಳ್ಳೆಯ ಮನಸ್ಸು ಮತ್ತು ಪ್ರೀತಿಯು ಆಕೆಗೆ ಎಲ್ಲಕ್ಕಿಂತ ದೊಡ್ಡದಾಗಿತ್ತು. ನನ್ನ ಸೌಂದರ್ಯವನ್ನು ಕಾಣಲು ಒಂದಷ್ಟು ಕಣ್ಣುಗಳಿರಬಹುದು ತಂದೆ, ಆದರೆ ನನ್ನ ಮನಸ್ಸನ್ನು ಕಂಡವನು ಅವನೊಬ್ಬನೇ. ಅವನ ಜೊತೆಯೇ ನನ್ನ ಸಂತೋಷ ಎಂದು ಆಕೆ ಹೇಳಿದಳು. ಕಾರ್ತಿಕ್ನ ಮನೆಯವರಿಗೆ ನಿಲಾಳನ್ನು ಇಷ್ಟವಾಯಿತಾದರೂ ಆಕೆಯ ಸೌಂದರ್ಯವು ಅವರನ್ನು ಆಶ್ಚರ್ಯಗೊಳಿಸಿತ್ತು. ಇಷ್ಟು ಸುಂದರವಾದ ಹುಡುಗಿ ನನ್ನ ಮಗನನ್ನು ಪ್ರೀತಿಸಿದಳಲ್ಲ ಎಂದು ಅವನ ತಾಯಿ ಆಶ್ಚರ್ಯಪಟ್ಟಳು. ವರ್ಷಗಳು ಕಳೆದವು. ಅವರ ಪ್ರೀತಿಯು ಎಲ್ಲ ಸವಾಲುಗಳನ್ನು ಮೀರಿತು. ಕಾಲೇಜು ಪೂರ್ಣಗೊಂಡು ಕಾರ್ತಿಕ್ ಒಂದು ಒಳ್ಳೆಯ ಕೆಲಸವನ್ನು ಪಡೆದ. ನಿಲಾಳು ತಾನು ಇಷ್ಟಪಡುವ ಕ್ಷೇತ್ರದಲ್ಲಿ ಕೆಲಸ ಮಾಡಲು ಆರಂಭಿಸಿದಳು. ಎಲ್ಲ ವಿರೋಧಗಳನ್ನು ಮೀರಿ ಅವರು ವಿವಾಹವಾದರು. ಒಂದು ಸರಳ ಆದರೆ ಪ್ರೀತಿಯಿಂದ ತುಂಬಿದ ಸಮಾರಂಭವಾಗಿತ್ತು. ಅವರ ವಿವಾಹವು ಊರಿನಲ್ಲಿ ಚರ್ಚೆಗೆ ಕಾರಣವಾಯಿತು. ಸೌಂದರ್ಯವು ಪ್ರೀತಿಗೆ ತಡೆಯಲ್ಲ ಎಂದು ಸಾಬೀತುಪಡಿಸಿದ ದಂಪತಿಗಳಾಗಿ ಅವರು ಗುರುತಿಸಲ್ಪಟ್ಟರು. ವಿವಾಹದ ನಂತರ ಅವರ ಜೀವನವು ಸಂತೋಷದಿಂದ ಮುಂದುವರಿಯಿತು. ಒಬ್ಬರಿಗೊಬ್ಬರು ಬೆಂಬಲವಾಗಿ ಒಡನಾಡಿಯಾಗಿ ಜೀವಿಸಿದರು. ಕಾರ್ತಿಕ್ ನಿಲಾಳ ಕನಸುಗಳಿಗೆ ರೆಕ್ಕೆಗಳನ್ನು ಕೊಟ್ಟ. ನಿಲಾ ಕಾರ್ತಿಕ್ನ ಜಗತ್ತಿಗೆ ಬಣ್ಣವನ್ನು ತುಂಬಿದಳು. ಅವರ ಪ್ರೀತಿಯು ಪ್ರತಿದಿನವೂ ಗಟ್ಟಿಯಾಯಿತು. ವಿವಾಹದ ಮೊದಲ ದಿನಗಳು ನಿಲಾಳಿಗೂ ಕಾರ್ತಿಕ್ಗೂ ಕನಸಿನಂತಿದ್ದವು. ಪ್ರೀತಿಯ ಕಾಲಕ್ಕಿಂತ ಆಳವಾದ ಒಡನಾಟವನ್ನು ಅವರು ಕಂಡುಕೊಂಡರು. ಕಾರ್ತಿಕ್ನ ಕೆಲಸದ ಒತ್ತಡದ ನಡುವೆಯೂ ನಿಲಾಳ ಸಂಗೀತದ ಆಸಕ್ತಿಯನ್ನು ಅವನು ಪ್ರೋತ್ಸಾಹಿಸಿದ. ಆಕೆಗೆ ಹಾಡು ಕಲಿಯಲು, ಹೊಸ ವಾದ್ಯಗಳನ್ನು ಖರೀದಿಸಲು ಅವನು ಬೆಂಬಲ ನೀಡಿದ. ನಿಲಾಳು ಕಾರ್ತಿಕ್ನ ಜಗತ್ತಿಗೆ ಬಣ್ಣ ತುಂಬಿದಳು. ಅವನ ಪ್ರತಿಯೊಂದು ಸಣ್ಣ ಸಂತೋಷದಲ್ಲೂ ಆಕೆ ಭಾಗಿಯಾದಳು. ಅವರ ಮನೆ ಪ್ರೀತಿಯಿಂದ ಮತ್ತು ನಗುವಿನಿಂದ ತುಂಬಿತ್ತು. ಮೊದಲ ವಿವಾಹ ವಾರ್ಷಿಕೋತ್ಸವದ ನಂತರ ಸಾಮಾನ್ಯ ಪ್ರಶ್ನೆಗಳು ಆರಂಭವಾದವು. ಯಾವುದೇ ಸುದ್ದಿ ಇಲ್ಲವೇ? ಒಂದು ಮಗು ಬೇಡವೇ? ಆರಂಭದಲ್ಲಿ ಅವರು ಇದನ್ನು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ಸಮಯ ಬಂದಾಗ ಎಲ್ಲವೂ ಸರಿಯಾಗುತ್ತದೆ ಎಂದು ಅವರು ಒಬ್ಬರಿಗೊಬ್ಬರು ಧೈರ್ಯ ತುಂಬಿದರು. ಆದರೆ ವರ್ಷಗಳು ಕಳೆದಂತೆಯೂ ಆ ಸುದ್ದಿ ಮಾತ್ರ ಬರಲಿಲ್ಲ. ಎರಡನೇ, ಮೂರನೇ, ನಾಲ್ಕನೇ ವರ್ಷ ಪ್ರತಿ ವರ್ಷ ಕಳೆದಂತೆ ಪ್ರಶ್ನೆಗಳ ತೀಕ್ಷ್ಣತೆ ಹೆಚ್ಚಾಯಿತು. ಊರಿನವರ ಗುಪ್ತ ನೋಟಗಳು, ಸಂಬಂಧಿಕರ ಸಲಹೆಗಳು, ಸ್ನೇಹಿತರ ಸಹಾನುಭೂತಿ ಎಲ್ಲವೂ ಅವರನ್ನು ಕ್ರಮೇಣ ಅಸ್ವಸ್ಥಗೊಳಿಸಿತು. ನಿಲಾಳ ಮನಸ್ಸಿನಲ್ಲಿ ಒಂದು ಕಿರಿಕಿರಿಯಾಯಿತು. ತನ್ನ ಸೌಂದರ್ಯದ ಬಗ್ಗೆ ಕೇಳಿದ ಟೀಕೆಗಳಿಗಿಂತ ಈ ಪ್ರಶ್ನೆಗಳು ಹೆಚ್ಚು ನೋವಿನಿಂದ ಕೂಡಿದ್ದವು. ಕಾರ್ತಿಕ್ ಆಕೆಯನ್ನು ಒಡಗೂಡಿಸಿಕೊಂಡ. ನಿಲಾ, ನಾವು ಒಬ್ಬರಿಗೊಬ್ಬರು ಪ್ರೀತಿಸುತ್ತಿದ್ದೇವೆಯಲ್ವೇ? ಅದು ಸಾಕಲ್ಲವೇ? ಮಗು ಇಲ್ಲದಿದ್ದರೆ ನಮ್ಮ ಸಂತೋಷಕ್ಕೆ ಅಳತೆಗೋಲು ಅಲ್ಲ ಎಂದು ಆಕೆಯನ್ನು ಸಂತೈಸಿದರೂ ಅವನ ಒಳಗೂ ಒಂದು ನೋವಿತ್ತು. ತನ್ನ ರೂಪದಂತೆ ತಾನು ಒಳ್ಳೆಯ ತಂದೆಯಾಗಲು ಯೋಗ್ಯನಲ್ಲವೇ ಎಂಬ ಸಂಶಯವು ಅವನನ್ನು ಕಾಡಿತು. ಅವರು ವೈದ್ಯರನ್ನು ಭೇಟಿಯಾಗಲು ಆರಂಭಿಸಿದರು. ಮೊದಲಿಗೆ ಸ್ಥಳೀಯ ಆಸ್ಪತ್ರೆಗಳಲ್ಲಿ, ನಂತರ ನಗರದ ದೊಡ್ಡ ಆಸ್ಪತ್ರೆಗಳಲ್ಲಿ. ಪ್ರತಿ ತಿಂಗಳು ಆಸೆಯಿಂದ ಕಾಯುತ್ತಿದ್ದರೂ ಪ್ರತಿ ಬಾರಿಯೂ ನಿರಾಸೆಯೇ ಫಲವಾಯಿತು. ಔಷಧಿಗಳು, ಪರೀಕ್ಷೆಗಳು, ಹಾರ್ಮೋನ್ ಚಿಕಿತ್ಸೆಗಳು ಎಲ್ಲವೂ ಅವರ ಜೀವನದ ಭಾಗವಾಯಿತು. ಚಿಕಿತ್ಸೆಗಳು ದೈಹಿಕವಾಗಿ ಅವರನ್ನು ದಣಿಸಿದವು, ಮಾನಸಿಕವಾಗಿ ಒಡ್ಡಿದವು. ಪ್ರತಿ ನಕಾರಾತ್ಮಕ ಫಲಿತಾಂಶದಿಂದ ನಿಲಾಳ ಕಣ್ಣುಗಳು ತುಂಬಿತು. ಕಾರ್ತಿಕ್ ಆಕೆಯನ್ನು ಒಡಗೂಡಿಸಿ ಸಂತೈಸಿದ. ಪರವಾಗಿಲ್ಲ ನಿಲಾ, ನಾವು ಪ್ರಯತ್ನ ನಿಲ್ಲಿಸಬಾರದು. ಒಂದು ದಿನ ನಮ್ಮ ಆಸೆ ಫಲಿಸುತ್ತದೆ. ಸಾಂಪತ್ತಿಕವಾಗಿಯೂ ಅವರಿಗೆ ದೊಡ್ಡ ತೊಂದರೆ ಎದುರಾಯಿತು. ಕಾರ್ತಿಕ್ನ ಆದಾಯವು ಚಿಕಿತ್ಸೆಗೆ ಸಾಕಾಗದಾಯಿತು. ನಿಲಾ ತನ್ನ ಸಂಗೀತ ತರಗತಿಗಳನ್ನು ಹೆಚ್ಚಿಸಿದಳು. ಆಕೆಯ ಆಭರಣಗಳನ್ನು ಚಿಕಿತ್ಸೆಗಾಗಿ ಮಾರಿದರು. ಮಕ್ಕಳಿಲ್ಲದಿರುವುದಕ್ಕೆ ಕಾರಣ ನಿಲಾಳ ಸೌಂದರ್ಯ ಎಂದು ಕೆಲವರು ಗುಸುಗುಸುಕೊಂಡರು. ಆಕೆಯ ಸೌಂದರ್ಯವೇ ಶಾಪವಾಗಿದೆ ಎಂದು ಇನ್ನೂ ಕೆಲವರು. ಈ ಮಾತುಗಳು ನಿಲಾಳ ಕಿವಿಗೆ ತೀಕ್ಷ್ಣವಾದ ಚಾಕುವಿನಂತೆ ತೂರಿಕೊಂಡವು. ಆದರೆ ಕಾರ್ತಿಕ್ ಆಕೆಗೆ ಬಂಡೆಯಂತೆ ದೃಢವಾಗಿ ನಿಂತ. ಈ ಜಗತ್ತು ಏನೇ ಹೇಳಿದರೂ ನೀನೇ ನನಗೆ ನಿಲಾ. ನಿನ್ನ ಸೌಂದರ್ಯವೋ ಕೊರತೆಗಳೋ ಅಲ್ಲ, ನನ್ನ ಪ್ರೀತಿಯೇ. ನಿಲಾಳ ಮನೆಯವರಿಗೆ ಮಗಳ ಸ್ಥಿತಿಯಿಂದ ದುಃಖವಿತ್ತು. ಒಂದು ಮಗು ಇದ್ದಿದ್ದರೆ ಆಕೆಗೆ ಒಂದು ಶಾಂತಿಯಾಗಿರುತ್ತಿತ್ತು ಎಂದು ಆಕೆಯ ತಾಯಿ ಹೇಳುತ್ತಿದ್ದಳು. ಕೆಲವು ಸಂಬಂಧಿಕರು ನಿಲಾಳಿಗೆ ಕಾರ್ತಿಕ್ನನ್ನು ತೊರೆದು ಮತ್ತೊಂದು ವಿವಾಹ ಮಾಡಿಕೊಳ್ಳಲು ಒತ್ತಾಯಿಸಿದರು. ಇಷ್ಟು ಸೌಂದರ್ಯವಿರುವ ನಿನಗೆ ಮಕ್ಕಳಿಲ್ಲದ ಜೀವನ ಯಾಕೆ? ಮತ್ತೊಂದು ವಿವಾಹ ಮಾಡಿಕೊಂಡರೆ ಒಂದು ಮಗುವಾಗಬಹುದು. ಈ ಮಾತುಗಳಿಂದ ನಿಲಾ ಆಘಾತಕ್ಕೊಳಗಾದಳು. ಕಾರ್ತಿಕ್ನನ್ನು ತೊರೆಯುವುದೇ? ನನ್ನ ಜೀವನವೇ ಅವನು, ನನ್ನ ಸಂತೋಷವೇ ಅವನು ಎಂದು ಆಕೆ ದೃಢವಾದ ಧ್ವನಿಯಲ್ಲಿ ಹೇಳಿದಳು. ಕಾರ್ತಿಕ್ನ ಮನೆಯವರು ಅವರಿಗೆ ಸಂಪೂರ್ಣ ಬೆಂಬಲ ನೀಡಿದರು.
ಮಕ್ಕಳಿಲ್ಲದಿದ್ದರೆ ಏನಂತೆ, ನನ್ನ ಮಗ ಮತ್ತು ಸೊಸೆ ಸಂತೋಷವಾಗಿರಬೇಕು ಎಂದು ಅವನ ತಾಯಿ ಹೇಳುತ್ತಿದ್ದಳು. ಅವರ ಬೆಂಬಲವು ಇಬ್ಬರಿಗೂ ದೊಡ್ಡ ಆಸರೆಯಾಯಿತು. ಹತ್ತು ವರ್ಷಗಳು ಕಳೆದವು. ಅವರ ದಾಂಪತ್ಯವು ಒಂದು ದಶಕವನ್ನು ಮೀರಿತು. ಮಕ್ಕಳಿಲ್ಲದಿರುವಿಕೆಯು ಅವರ ಜೀವನದಲ್ಲಿ ಒಂದು ದೊಡ್ಡ ಶೂನ್ಯವಾಗಿ ಉಳಿಯಿತು. ಆದರೂ ಪರಸ್ಪರದ ಪ್ರೀತಿಯು ಮತ್ತು ವಿಶ್ವಾಸವು ಅವರನ್ನು ಮುನ್ನಡೆಸಿತು. ಅವರು ಒಟ್ಟಿಗೆ ಪ್ರವಾಸ ಮಾಡಿದರು, ಹೊಸ ಹವ್ಯಾಸಗಳನ್ನು ಕಂಡುಕೊಂಡರು. ಕಾರ್ತಿಕ್ ನಿಲಾಳ ಸಂಗೀತ ಕಾರ್ಯಕ್ರಮಗಳಿಗೆ ಸ್ಥಿರ ಶ್ರೋತೃವಾಗಿದ್ದ. ನಿಲಾ ಕಾರ್ತಿಕ್ನ ಹೊಸ ಯೋಜನೆಗಳ ಬಗ್ಗೆ ಕೇಳಲು ಆಸಕ್ತಿಯಿಂದ ಕಾಯುತ್ತಿದ್ದಳು. ಅವರು ಒಬ್ಬರಿಗೊಬ್ಬರು ಜಗತ್ತಾದರು. ಮಕ್ಕಳಿಲ್ಲದಿರುವಿಕೆಯ ನೋವನ್ನು ಅವರು ಪ್ರೀತಿಯಿಂದ ಮೀರಿದರು. ಅವರಿಗೆ ಗೊತ್ತಿತ್ತು ಅವರ ಪ್ರೀತಿಯು ಯಾವುದೇ ಮಗುವಿಗಿಂತ ದೊಡ್ಡದೆಂದು. ಆದರೂ ಒಂದು ಕಂದಮ್ಮನ ಕಾಲಿನ ಶಬ್ದವನ್ನು ಕಾಣಲು ಅವರ ಹೃದಯ ಕಾತರಿಸಿತು. ಆ ಕಾತರವು ಅವರ ಒಳಗೆ ಒಂದು ಮೌನವಾದ ಪ್ರಾರ್ಥನೆಯಾಗಿ ಉರಿಯುತ್ತಿತ್ತು. ಹತ್ತು ವರ್ಷಗಳ ದಾಂಪತ್ಯವು ಪ್ರೀತಿಯ ಮತ್ತು ತ್ಯಾಗದ ಅನೇಕ ನೆನಪುಗಳನ್ನು ಒಡಗೊಟ್ಟಿತ್ತು. ಮಕ್ಕಳಿಲ್ಲದಿರುವಿಕೆಯ ನೋವು ಅವರನ್ನು ಕಾಡಿದರೂ ಪರಸ್ಪರದ ಪ್ರೀತಿಯು ಆ ಶೂನ್ಯವನ್ನು ತುಂಬಿತು. ಕಾರ್ತಿಕ್ ಮತ್ತು ನಿಲಾಳ ಜೀವನವು ಒಂದು ಲಯದಲ್ಲಿ ಮುಂದುವರಿಯಿತು. ತಮ್ಮ ಜೀವನದ ದೊಡ್ಡ ಸಂತೋಷವು ಒಂದು ಮಗು ಎಂದು ಅವರು ನಂಬಿದ್ದರು. ಅದಕ್ಕಾಗಿ ಅವರು ಪ್ರಾರ್ಥಿಸಿದರು, ಪ್ರಯತ್ನಿಸಿದರು. ಆಗಲೇ ಆ ದುರಂತವು ಅವರನ್ನು ಕಾಡಿತು. ಒಂದು ಸಾಮಾನ್ಯ ದಿನ. ಕಾರ್ತಿಕ್ ತನ್ನ ಕಚೇರಿಗೆ ಹೋಗಲು ತಯಾರಾಗುತ್ತಿದ್ದ. ನಿಲಾ ಅವನಿಗೆ ಚಹಾ ನೀಡಿದಳು. ಬೇಗ ಬಾ, ಇವತ್ತು ನನ್ನ ಸಂಗೀತ ತರಗತಿಯ ಮಕ್ಕಳ ಕಾರ್ಯಕ್ರಮವಿದೆ, ನೀನು ಬರಬೇಕು ಎಂದು ನಿಲಾ ನಗುತ್ತಾ ಹೇಳಿದಳು. ನಿಶ್ಚಿತವಾಗಿ ನಿಲಾ, ಆದಷ್ಟು ಬೇಗ ಬಿಡುಗಡೆಯಾಗಲು ನೋಡುತ್ತೇನೆ ಎಂದು ಕಾರ್ತಿಕ್ ಆಕೆಯ ಹಣೆಗೆ ಮುತ್ತಿಟ್ಟು ವಿದಾಯ ಹೇಳಿದ. ಆ ಮುತ್ತು ತನ್ನ ಜೀವನದ ಕೊನೆಯ ಸ್ಪರ್ಶವೆಂದು ನಿಲಾಗೆ ಗೊತ್ತಿರಲಿಲ್ಲ. ಆ ಸಂಜೆ ನಿಲಾ ಸಂಗೀತ ತರಗತಿಯಲ್ಲಿ ಮಕ್ಕಳಿಗೆ ಕಲಿಸುತ್ತಿದ್ದಳು. ಇದ್ದಕ್ಕಿದ್ದಂತೆ ಕಾರ್ತಿಕ್ನ ಕಚೇರಿಯಿಂದ ಒಂದು ಕರೆ ಬಂತು. ಕಾರ್ತಿಕ್ ಸಾರ್ಗೆ ಒಂದು ಅಪಘಾತವಾಗಿದೆ, ನಿಲಾ ಮೇಡಂ ತಕ್ಷಣ ಆಸ್ಪತ್ರೆಗೆ ಬರಬೇಕು. ಆ ಮಾತುಗಳು ನಿಲಾಳ ಜಗತ್ತನ್ನು ಒಡ್ಡಿದವು. ಆಕೆಯ ಕೈಯಿಂದ ಫೋನ್ ಕೆಳಗೆ ಬಿದ್ದಿತು. ಎದೆಯಲ್ಲಿ ಒಂದು ಕಿಡಿಯಿಟ್ಟಂತೆ ಆಕೆಗೆ ಭಾಸವಾಯಿತು. ಆಸ್ಪತ್ರೆಗೆ ಓಡುವಾಗ ಆಕೆಯ ಮನಸ್ಸಿನಲ್ಲಿ ಸಾವಿರ ಚಿಂತನೆಗಳು ಮಿಂಚಿಮರೆಯಾದವು. ಏನೂ ಆಗಬಾರದು, ನನ್ನ ಕಾರ್ತಿಕ್ಗೆ ಏನೂ ಆಗಬಾರದು ಎಂದು ಆಕೆ ಮನಸ್ಸಿನಲ್ಲಿ ಕರಗಿ ಪ್ರಾರ್ಥಿಸಿದಳು. ಆದರೆ ಆಸ್ಪತ್ರೆಗೆ ತಲುಪಿದಾಗ ಕಂಡ ದೃಶ್ಯ ಆಕೆಯನ್ನು ದಿಗಿಲುಗೊಳಿಸಿತು. ಕಾರ್ತಿಕ್ನ ಸಹೋದ್ಯೋಗಿಗಳು ಮತ್ತು ಕೆಲವು ಸಂಬಂಧಿಕರು ದುಃಖದಿಂದ ನಿಂತಿದ್ದರು. ವೈದ್ಯರು ನಿಲಾಳ ಬಳಿಗೆ ಬಂದರು. ಕ್ಷಮಿಸಿ ನಿಲಾ ಮೇಡಂ, ನಾವು ಏನೂ ಮಾಡಲಾಗಲಿಲ್ಲ.
ಅಪಘಾತವು ತುಂಬಾ ದೊಡ್ಡದಾಗಿತ್ತು. ಕಾರ್ತಿಕ್ ತೀರಿಕೊಂಡಿದ್ದಾರೆ. ಆ ಮಾತುಗಳು ಒಂದು ಮಿಂಚಿನಂತೆ ನಿಲಾಳ ಮೆದುಳಿನಲ್ಲಿ ಬಡಿದವು. ಆಕೆಯ ಕಿವಿಗಳಲ್ಲಿ ಕೇವಲ ಒಂದು ಝೇಂಕಾರ, ಕಣ್ಣುಗಳು ತುಂಬಿ ಒಡೆದವು. ಕಾರ್ತಿಕ್. ಅವನು ಹೋದನೆ, ತನ್ನ ಜಗತ್ತು, ತನ್ನ ಜೀವನ. ಆಕೆಗೆ ನಂಬಲಾಗಲಿಲ್ಲ. ತನ್ನ ರೂಪದಿಂದ ಯಾರೂ ಪ್ರೀತಿಸುವುದಿಲ್ಲ ಎಂದು ಭಾವಿಸಿದ್ದ ಅವನನ್ನು, ತನ್ನ ಸೌಂದರ್ಯವನ್ನು ಮಾತ್ರ ಕಂಡ ಜಗತ್ತು ಈರ್ಷೆಯಿಂದ ಕಂಡ ಪ್ರೀತಿಯನ್ನು, ತನ್ನ ಜೀವನದ ದೊಡ್ಡ ಸಂತೋಷವನ್ನು ಆಕೆಗೆ ಕಳೆದು ಹೋಗಿತ್ತು. ಅವನ ನಿಶ್ಚಲ ಶರೀರವನ್ನು ಕಂಡಾಗ ಆಕೆಗೆ ನಿಯಂತ್ರಿಸಲಾಗಲಿಲ್ಲ. ಆಕೆ ಒಡ್ಡಿಕೊಂಡು ಅಳಲು ಆರಂಭಿಸಿದಳು, ಕೂಗಿದಳು, ಕಾರ್ತಿಕ್, ನನ್ನನ್ನು ಬಿಟ್ಟು ಹೋಗಬೇಡ, ನಿನ್ನಿಲ್ಲದೆ ನನಗೆ ಜೀವಿಸಲಾಗದು. ಆಕೆಯ ದುಃಖವನ್ನು ಕಂಡವರ ಕಣ್ಣುಗಳು ಒದ್ದೆಯಾದವು. ಅವನ ಮರಣವು ನಿಲಾಳನ್ನು ಸಂಪೂರ್ಣವಾಗಿ ಒಡ್ಡಿತು. ದಿನಗಟ್ಟಲೆ ಆಕೆ ಕೊಠಡಿಯಿಂದ ಹೊರಬರಲಿಲ್ಲ, ಊಟ ಮಾಡಲಿಲ್ಲ, ಯಾರೊಂದಿಗೂ ಮಾತನಾಡಲಿಲ್ಲ. ಆಕೆಯ ಸಂಗೀತವು, ಆಕೆಯ ನಗುವು ಆ ಮನೆಯಿಂದ ಕಾಣೆಯಾಯಿತು. ಕಾರ್ತಿಕ್ನೊಂದಿಗಿನ ಪ್ರತಿಯೊಂದು ನೆನಪು ಆಕೆಯನ್ನು ಕಾಡಿತು. ಅವನ ನಗು, ಅವನ ಪ್ರೀತಿಯಿಂದ ಕೂಡಿದ ಮಾತುಗಳು, ಅವನ ಸಾಮೀಪ್ಯ ಎಲ್ಲವೂ ಒಂದು ತೀರದ ನೋವಾಗಿ ಆಕೆಯನ್ನು ಆವರಿಸಿತು. ತಿಂಗಳುಗಳು ಕಳೆದವು. ನಿಲಾ ಕ್ರಮೇಣ ಜೀವನಕ್ಕೆ ಮರಳಲು ಪ್ರಯತ್ನಿಸಿದಳು. ಸಂಗೀತವು ಆಕೆಯನ್ನು ಮತ್ತೆ ಕೈಹಿಡಿದು ಎತ್ತಿತು. ಆಕೆ ಮತ್ತೆ ತರಗತಿಗಳನ್ನು ಆರಂಭಿಸಿದಳು. ಆದರೆ ಆಕೆ ಹಿಂದಿನಂತಿರಲಿಲ್ಲ. ಆಕೆಯ ಕಣ್ಣುಗಳಲ್ಲಿ ಒಂದು ಶೂನ್ಯತೆ ಇತ್ತು. ಆಗಲೇ ಕುಟುಂಬದಿಂದ ಮತ್ತೊಂದು ವಿವಾಹಕ್ಕೆ ಒತ್ತಡ ಆರಂಭವಾಯಿತು. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಒಂಟಿಯಾಗಿ ಜೀವಿಸುವುದು ಸರಿಯಲ್ಲ ನಿಲಾ ಎಂದು ಆಕೆಯ ತಾಯಿ ಹೇಳಿದಳು. ಒಂದು ಮಗು ಇಲ್ಲ, ಇನ್ನೊಂದು ಜೀವನ ಬೇಡವೇ ಎಂದು ಸಂಬಂಧಿಕರು ಕೇಳಿದರು. ಕಾರ್ತಿಕ್ನ ಮನೆಯವರು ಆಕೆಯನ್ನು ಒತ್ತಾಯಿಸಿದರು. ನೀನು ಸಂತೋಷವಾಗಿ ಜೀವಿಸಬೇಕು ಮಗಳೇ, ಅವನಿಲ್ಲದಿದ್ದರೂ ನೀನು ಒಂಟಿಯಾಗಬಾರದು. ಈ ಮಾತುಗಳು ನಿಲಾಳಿಗೆ ಸಹಿಸಲಾಗದಷ್ಟು ಆಗಿದ್ದವು. ಕಾರ್ತಿಕ್ನ ನೆನಪುಗಳು ಆಕೆಯ ಮನಸ್ಸಿನಲ್ಲಿ ತುಂಬಿರುವಾಗ ಮತ್ತೊಂದು ವಿವಾಹದ ಬಗ್ಗೆ ಚಿಂತಿಸಲು ಆಕೆಗೆ ಸಾಧ್ಯವಾಗಲಿಲ್ಲ. ನನಗೆ ಇನ್ನೊಂದು ಜೀವನ ಬೇಡ ಅಮ್ಮ, ನನ್ನ ಜೀವನವೇ ಕಾರ್ತಿಕ್. ಅವನಿಲ್ಲದೆ ನನಗೆ ಇನ್ನೊಂದು ಜೀವನವಿಲ್ಲ ಎಂದು ಆಕೆ ದೃಢವಾದ ಧ್ವನಿಯಲ್ಲಿ ಹೇಳಿದಳು. ಆದರೆ ಸಮಾಜದ ಮತ್ತು ಕುಟುಂಬದ ಒತ್ತಡ ಮುಂದುವರಿಯಿತು. ಒಂಟಿಯಾಗಿ ಜೀವಿಸುವುದು ತುಂಬಾ ಕಷ್ಟ, ಒಬ್ಬ ಒಡನಾಡಿ ಬೇಕು, ಒಂದು ಮಗು ಆದರೆ ಅದು ನಿನಗೆ ಆಸರೆಯಾಗುತ್ತದೆ. ಈ ಮಾತುಗಳು ಆಕೆಯನ್ನು ಇನ್ನಷ್ಟು ಒಂಟಿಯಾಗಿಸಿದವು. ಆಕೆಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಕಾರ್ತಿಕ್ ಇಲ್ಲದ ಜೀವನವನ್ನು ಆಕೆಗೆ ಕಲ್ಪಿಸಲು ಸಾಧ್ಯವಾಗಲಿಲ್ಲ. ಆದರೂ ಆಕೆಯ ಒಳಗೆ ಒಂದು ಪ್ರಶ್ನೆ ಉದ್ಭವಿಸಿತು. ಕಾರ್ತಿಕ್ನ ಒಂದು ಅಂಶವೂ ಈ ಜಗತ್ತಿನಲ್ಲಿ ಉಳಿಯದೆ? ಕಾರ್ತಿಕ್ನ ನೆನಪುಗಳಲ್ಲಿ ಬದುಕಿದ ನಿಲಾಳಿಗೆ ಮತ್ತೊಂದು ವಿವಾಹದ ಬಗ್ಗೆ ಚಿಂತಿಸಲು ಸಾಧ್ಯವಾಗಲಿಲ್ಲ. ಕುಟುಂಬದ ಮತ್ತು ಸಮಾಜದ ಒತ್ತಡಗಳು ಆಕೆಯನ್ನು ಇನ್ನಷ್ಟು ಒಂಟಿಯಾಗಿಸಿದವು. ಆಕೆಯ ಪ್ರತಿಯೊಂದು ಕ್ಷಣವೂ ಕಾರ್ತಿಕ್ನೊಂದಿಗಿನ ನೆನಪುಗಳಿಂದ ತುಂಬಿತ್ತು. ಅವನ ನಗು, ಅವನ ಪ್ರೀತಿ, ಅವನ ಸಾಮೀಪ್ಯ ಎಲ್ಲವೂ ಒಂದು ತೀರದ ನೋವಾಗಿ ಆಕೆಯನ್ನು ಆವರಿಸಿತು.
ಒಂದು ದಿನ ಕಾರ್ತಿಕ್ನ ಹಳೆಯ ವಸ್ತುಗಳ ನಡುವೆ ಆಕೆ ಒಂದು ಡೈರಿಯನ್ನು ಕಂಡುಕೊಂಡಳು. ಅದು ಕಾರ್ತಿಕ್ನ ಡೈರಿಯಾಗಿತ್ತು. ಅದರ ಪ್ರತಿಯೊಂದು ಪುಟವೂ ನಿಲಾಳ ಬಗ್ಗೆ ಅವನ ಪ್ರೀತಿಯನ್ನು ಕೊಂಡಾಡಿತ್ತು. ತನ್ನ ರೂಪದ ಬಗ್ಗೆ ಅವನ ಕೀಳರಿಮೆ, ನಿಲಾಳನ್ನು ಭೇಟಿಯಾದಾಗ ಅವನಿಗಾದ ಆಶ್ಚರ್ಯ, ಆಕೆಯನ್ನು ಸ್ವಂತಗೊಳಿಸಿಕೊಳ್ಳಲು ಅವನು ಕಂಡ ಕನಸುಗಳು, ಮಕ್ಕಳಿಲ್ಲದಿರುವಿಕೆಯ ಬಗ್ಗೆ ಅವನ ದುಃಖ ಎಲ್ಲವೂ ಅದರಲ್ಲಿ ಬರೆಯಲಾಗಿತ್ತು. ಒಂದು ಪುಟದಲ್ಲಿ ಅವನು ಇಂತೆ ಬರೆದಿದ್ದ: ನಿಲಾ, ನಮಗೊಂದು ಮಗು ಇದ್ದಿದ್ದರೆ ನನ್ನ ರೂಪವು ಅವನಿಗೆ ಸಿಗದಿರಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ. ಆದರೆ ನಿನ್ನ ಸೌಂದರ್ಯವು ನನ್ನ ಬುದ್ಧಿಯೂ ಅವನಿಗೆ ಸಿಕ್ಕರೆ ಅವನು ಈ ಜಗತ್ತನ್ನು ಗೆಲ್ಲುತ್ತಾನೆ. ನಾನು ಸತ್ತರೂ ನನ್ನ ಒಂದು ಅಂಶವು ಈ ಜಗತ್ತಿನಲ್ಲಿ ಉಳಿಯಬೇಕು. ಆ ಮಾತುಗಳು ನಿಲಾಳ ಹೃದಯದಲ್ಲಿ ಮಿಂಚಿನಂತೆ ಬಡಿದವು. ನಾನು ಸತ್ತರೂ ನನ್ನ ಒಂದು ಅಂಶವೂ ಈ ಜಗತ್ತಿನಲ್ಲಿ ಉಳಿಯಬೇಕು. ಕಾರ್ತಿಕ್ನ ಆಸೆ. ಆಕೆಗೆ ಒಂದು ಹೊಸ ಗುರಿಯೂ ಸಿಕ್ಕಿತೆಂಬಂತೆ ಭಾಸವಾಯಿತು. ಕ ಆರಾತಿಕ್ನ ಮಕ್ಕಳನ್ನು ಹೆರಬೇಕು. ಹೌದು, ಅದೇ ತನ್ನ ಜೀವನದ ಹೊಸ ಗುರಿಯಾಗಿತ್ತು. ಆದರೆ ಸತ್ತವನ ಮಕ್ಕಳನ್ನು ಹೇಗೆ ಹೆರಲು? ಆಕೆಗೆ ಅದರ ಬಗ್ಗೆ ಯಾವ ತಿಳಿವೂ ಇರಲಿಲ್ಲ. ಆಕೆ ಇಂಟರ್ನೆಟ್ನಲ್ಲಿ ಹುಡುಕಿದಳು, ವೈದ್ಯರೊಂದಿಗೆ ಮಾತನಾಡಿದಳು. ಆಗ ಆಕೆಗೆ ಐವಿಎಫ್, ಇನ್ ವಿಟ್ರೋ ಫರ್ಟಿಲೈಸೇಷನ್ ಚಿಕಿತ್ಸೆಯ ಬಗ್ಗೆ ತಿಳಿಯಿತು. ಗಂಡ ಸತ್ತ ನಂತರವೂ ಅವನ ಬೀಜವನ್ನು ಬಳಸಿ ಗರ್ಭಧರಿಸಬಹುದೆಂದು ಆಕೆ ತಿಳಿದುಕೊಂಡಳು. ಕಾರ್ತಿಕ್ ತನ್ನ ಚಿಕಿತ್ಸೆಯ ಭಾಗವಾಗಿ ಬೀಜವನ್ನು ಸಂರಕ್ಷಿಸಿದ್ದಾನೆಯೇ ಎಂದು ಆಕೆ ಯೋಚಿಸಿದಳು. ಅವನ ವೈದ್ಯಕೀಯ ದಾಖಲೆಗಳನ್ನು ಪರಿಶೀಲಿಸಿದಾಗ ಅವನು ಬೀಜವನ್ನು ಸಂರಕ್ಷಿಸಿದ್ದ ಎಂದು ಆಕೆಗೆ ತಿಳಿಯಿತು. ಅಜ್ಞಾನವು ಆಕೆಗೆ ಹೊಸ ಆಸೆಯನ್ನು ನೀಡಿತು. ಆದರೆ ಈ ನಿರ್ಧಾರವು ಸುಲಭವಾಗಿರಲಿಲ್ಲ. ಐವಿಎಫ್ ಚಿಕಿತ್ಸೆಗೆ ದೊಡ್ಡ ಸಾಂಪತ್ತಿಕ ವೆಚ್ಚವಿತ್ತು. ಜೊತೆಗೆ ಗಂಡನ ಮರಣದ ನಂತರ ಅವನ ಬೀಜವನ್ನು ಬಳಸಿ ಗರ್ಭಧರಿಸುವುದು ಕಾನೂನು ಪರವಾಗಿ ಒಂದಷ್ಟು ತೊಡಕುಗಳನ್ನು ಹೊಂದಿತ್ತು. ದೊಡ್ಡ ಸವಾಲು ಸಮಾಜವನ್ನು ಹೇಗೆ ಎದುರಿಸುವುದು ಎಂಬುದಾಗಿತ್ತು. ಕಾರ್ತಿಕ್ ಸತ್ತ ನಂತರ ನಿಲಾ ಗರ್ಭಿಣಿಯಾದರೆ ಊರಿನವರು ಏನು ಹೇಳುತ್ತಾರೆ? ಅವಿಹಿತ ಆರೋಪಗಳನ್ನು ಮಾಡುವುದಿಲ್ಲವೇ? ಈ ಪ್ರಶ್ನೆಗಳು ಆಕೆಯ ಮನಸ್ಸಿನಲ್ಲಿ ಕೊಂಗಾಡಿಯಂತೆ ಬೀಸಿದವು. ಆದರೂ ಕಾರ್ತಿಕ್ನ ಡೈರಿಯಲ್ಲಿನ ಮಾತುಗಳು ಆಕೆಗೆ ಶಕ್ತಿಯನ್ನು ನೀಡಿದವು. ಆಕೆಗೆ ಕಾರ್ತಿಕ್ನ ಒಂದು ಅಂಶವೂ ಈ ಜಗತ್ತಿನಲ್ಲಿ ಬೇಕಿತ್ತು. ಅದು ಆಕೆಯ ಆಸೆಯಷ್ಟೇ ಅಲ್ಲ, ಕಾರ್ತಿಕ್ನ ಆಸೆಯೂ ಆಗಿತ್ತು. ಆಕೆ ತನ್ನ ನಿರ್ಧಾರವನ್ನು ಮನೆಯವರಿಗೆ ತಿಳಿಸಿದಳು. ನಿಲಾಳ ತಾಯಿ ಮತ್ತು ತಂದೆ ಆಘಾತಕ್ಕೊಳಗಾದರು. ನಿಲಾ, ನೀನೇನು ಹೇಳುತ್ತಿದ್ದೀಯಾ? ಸತ್ತವನ ಮಕ್ಕಳ? ಊರಿನವರು ಏನು ಹೇಳುತ್ತಾರೆ ಎಂದು ಆಕೆಯ ತಾಯಿ ಗಾಬರಿಯಿಂದ ಕೇಳಿದಳು. ಅವರು ಏನೇ ಹೇಳಲಿ ಅಮ್ಮ, ನನಗೆ ನನ್ನ ಕಾರ್ತಿಕ್ನ ಮಕ್ಕಳು ಬೇಕು. ಅದೇ ನನ್ನ ಜೀವನದ ದೊಡ್ಡ ಆಸೆ ಎಂದು ನಿಲಾ ದೃಢವಾದ ಧ್ವನಿಯಲ್ಲಿ ಹೇಳಿದಳು.
ಕಾರ್ತಿಕ್ನ ಮನೆಯವರಿಗೆ ಈ ನಿರ್ಧಾರವನ್ನು ಒಪ್ಪಿಕೊಳ್ಳಲು ಕೊಂಚ ಸಮಯ ಬೇಕಾಯಿತು. ಆದರೆ ನಿಲಾಳ ದೃಢ ನಿಶ್ಚಯವನ್ನು ಕಂಡು ಅವರು ಆಕೆಯನ್ನು ಬೆಂಬಲಿಸಲು ನಿರ್ಧರಿಸಿದರು. ಅವನಿಗೆ ಒಂದು ಮಗು ಆಗುವುದು ನಮ್ಮ ಆಸೆಯೂ ಆಗಿದೆ ಮಗಳೇ ಎಂದು ಕಾರ್ತಿಕ್ನ ತಾಯಿ ಹೇಳಿದಳು. ನಾವು ನಿನ್ನ ಜೊತೆ ಇದ್ದೇವೆ. ಆ ಬೆಂಬಲವು ನಿಲಾಳಿಗೆ ದೊಡ್ಡ ಆಸರೆಯಾಯಿತು. ಆಕೆಯ ಕೆಲವು ಸ್ನೇಹಿತರು ಆಕೆಯನ್ನು ಬೆಂಬಲಿಸಿದರು. ಆದರೆ ಹೆಚ್ಚಿನ ಜನರಿಗೆ ಈ ನಿರ್ಧಾರವನ್ನು ಒಪ್ಪಿಕೊಳ್ಳಲು ಸಾಧ್ಯವಾಗಲಿಲ್ಲ. ಆಕೆಗೆ ಭ್ರಾಂತಿಯಾಯಿತೆ? ಸತ್ತ ಗಂಡನ ಮಕ್ಕಳ, ಇದು ಕೇಳಿರದ ಕಾರ್ಯವಲ್ಲವೇ ಎಂಬ ಗುಸುಗುಸಿನ ಮಾತುಗಳು ಉದ್ಭವಿಸಿದವು. ಆದರೂ ನಿಲಾ ತನ್ನ ನಿರ್ಧಾರದಲ್ಲಿ ದೃಢವಾಗಿತ್ತು. ಕಾರ್ತಿಕ್ನ ನೆನಪುಗಳಿಗಾಗಿ, ತನ್ನ ಒಳಗಿನ ಮಾತೃತ್ವಕ್ಕಾಗಿ ಆಕೆ ಈ ದಾರಿಯನ್ನು ಆರಿಸಿಕೊಂಡಳು. ಅದು ಸುಲಭದ ಯಾತ್ರೆಯಲ್ಲವೆಂದು ಆಕೆಗೆ ಗೊತ್ತಿತ್ತು. ಆದರೆ ಕಾರ್ತಿಕ್ನ ಪ್ರೀತಿಯು ಆಕೆಗೆ ಶಕ್ತಿಯನ್ನು ನೀಡಿತು. ಕಾರ್ತಿಕ್ನ ಮಕ್ಕಳನ್ನು ಹೆರಲು ನಿಲಾಳ ನಿರ್ಧಾರವು ಊರಿನಲ್ಲಿ ದೊಡ್ಡ ಚರ್ಚೆಯಾಯಿತು. ಆಕೆಯ ಮನೆಯವರ ವಿರೋಧದ ನಡುವೆಯೂ ಕಾರ್ತಿಕ್ನ ಮನೆಯವರ ಬೆಂಬಲದೊಂದಿಗೆ ಆಕೆ ಐವಿಎಫ್ ಚಿಕಿತ್ಸೆಗೆ ತಯಾರಿ ಆರಂಭಿಸಿದಳು. ಕಾನೂನು ಕಾರ್ಯಗಳಿಗಾಗಿ ಆಕೆ ಒಬ್ಬ ವಕೀಲರನ್ನು ಸಂಪರ್ಕಿಸಿದಳು. ಕಾರ್ತಿಕ್ ಬೀಜವನ್ನು ಸಂರಕ್ಷಿಸಿದ್ದು ಆಕೆಗೆ ದೊಡ್ಡ ಸಹಾಯವಾಯಿತು. ಸಾಂಪತ್ತಿಕ ತೊಂದರೆಗಳನ್ನು ಮೀರಲು ಆಕೆ ತನ್ನ ಸಂಗೀತ ತರಗತಿಗಳನ್ನು ಇನ್ನಷ್ಟು ಸಕ್ರಿಯಗೊಳಿಸಿದಳು. ಕಾರ್ತಿಕ್ನ ವಿಮೆಯ ಹಣ ಮತ್ತು ಕೆಲವು ಉಳಿತಾಯವೂ ಆಕೆಗೆ ತುಣೆಯಾಯಿತು. ಚಿಕಿತ್ಸೆಯ ಮೊದಲ ಹಂತಗಳು ಆರಂಭವಾದವು. ಹಾರ್ಮೋನ್ ಇಂಜೆಕ್ಷನ್ಗಳು, ನಿಯಮಿತ ಪರೀಕ್ಷೆಗಳು ಎಲ್ಲವೂ ನಿಲಾಳನ್ನು ದೈಹಿಕವಾಗಿ ದಣಿಸಿದವು. ಪ್ರತಿಬಾರಿ ಆಸ್ಪತ್ರೆಗೆ ಹೋಗುವಾಗ ಆಕೆಯ ಮನಸ್ಸಿನಲ್ಲಿ ಕಾರ್ತಿಕ್ನ ನೆನಪುಗಳು ತುಂಬಿದವು. ನಾವು ಒಟ್ಟಿಗೆ ಬಯಸಿದ್ದ ಸ್ಥಳ ಇದು ಕಾರ್ತಿಕ್ ಎಂದು ಆಕೆ ಮನಸ್ಸಿನಲ್ಲಿ ಹೇಳಿಕೊಂಡಳು. ಆದರೆ ಈ ಸಮಯದಲ್ಲಿ ಊರಿನಲ್ಲಿ ಗುಸುಗುಸಿನ ಮಾತುಗಳು ತೀವ್ರವಾದವು. ಕಾರ್ತಿಕ್ ಸತ್ತು ತಿಂಗಳುಗಳಾದರೂ ನಿಲಾ ಆಸ್ಪತ್ರೆಗೆ ಹೋಗುತ್ತಿದ್ದಾಳೆ, ಆಕೆಯ ಹೊಟ್ಟೆ ಕ್ರಮೇಣ ದೊಡ್ಡದಾಗುತ್ತಿದೆ ಎಂಬ ಸುದ್ದಿಗಳು ಹರಡಿದವು. ಕಾರ್ತಿಕ್ ಸತ್ತಿಲ್ಲವೇ? ಆಕೆಗೆ ಯಾವುದೋ ಅವಿಹಿತ ಸಂಬಂಧವಿದೆಯೇ? ಆಕೆಯ ಸೌಂದರ್ಯವು ಆಕೆಯನ್ನು ದಾರಿತಪ್ಪಿಸಿತೆ? ಮಗು ಬೇಕೆಂದು ಆಕೆ ಯಾವುದೋ ನಾಟಕವಾಡುತ್ತಿದ್ದಾಳೆಯೇ ಎಂಬ ಪ್ರಶ್ನೆಗಳು ಎಲ್ಲೆಡೆಯಿಂದ ಉದ್ಭವಿಸಿದವು. ನಿಲಾಳ ಆತ್ಮೀಯ ಸ್ನೇಹಿತರು ಕೂಡ ಸಂಶಯದಿಂದ ಆಕೆಯನ್ನು ನೋಡಿದರು. ಕೆಲವರು ನೇರವಾಗಿ ಕೇಳಿದರು, ಏನಿದು ನಿಲಾ, ಕಾರ್ತಿಕ್ ಸತ್ತಿಲ್ಲವೇ? ನೀನು ಏನು ಮಾಡುತ್ತಿದ್ದೀಯಾ? ಈ ಪ್ರಶ್ನೆಗಳು ನಿಲಾಳ ಹೃದಯದಲ್ಲಿ ತೀಕ್ಷ್ಣವಾದ ಬಾಣದಂತೆ ತೂರಿಕೊಂಡವು. ತನ್ನ ಗಂಡನ ಬಗ್ಗೆ ಇದ್ದ ಪ್ರೀತಿಯಿಂದ ಅವನ ಆಸೆಯನ್ನು ಈಡೇರಿಸಲು ಪ್ರಯತ್ನಿಸುವಾಗ ಸಮಾಜವು ತನ್ನನ್ನು ತಪ್ಪಾಗಿ ತಿಳಿದುಕೊಂಡದ್ದರಿಂದ ಆಕೆಗೆ ತೀವ್ರ ದುಃಖವಾಯಿತು. ನಿಲಾಳ ಸೌಂದರ್ಯದ ಬಗ್ಗೆ ಊರಿನ ಕೆಲವು ಮಹಿಳೆಯರಿಗೆ ಯಾವಾಗಲೂ ಹೊಟ್ಟೆಕಿಚ್ಚಿತ್ತು. ಅವಳ ಸೌಂದರ್ಯದಿಂದ ಏನಾಯಿತು, ಮಗುವಿಲ್ಲದೆ ಗಂಡ ಸತ್ತ, ಈಗ ಅವಳಿಗೆ ಅಕ್ರಮ ಸಂಬಂಧವೂ ಇದೆ ಎಂದು ಅವರು ಕಿಡಿಕಿಡಿಯಾಗಿ ಮಾತನಾಡುತ್ತಿದ್ದರು. ಒಂದು ದಿನ ನಿಲಾ ಅಂಗಡಿಗೆ ಸಾಮಾನು ಖರೀದಿಸಲು ಹೋದಾಗ ಕೆಲವು ಮಹಿಳೆಯರು ಅವಳನ್ನು ತೀಕ್ಷ್ಣವಾಗಿ ದಿಟ್ಟಿಸಿದರು.
ಅವಳನ್ನು ನೋಡಿದಿರಾ? ಹೊಟ್ಟೆಯಲ್ಲಿ ಏನೋ ಮುಚ್ಚಿಟ್ಟಿದ್ದಾಳೆ ಎಂದು ಒಬ್ಬಳು ಕಿಚಾಯಿಸಿದಳು. ಈ ಮಾತು ಕೇಳಿ ನಿಲಾಳಿಗೆ ತಲೆಸುತ್ತಿದಂತೆ ಭಾಸವಾಯಿತು. ಆದರೂ ಅವಳು ದೃಢವಾಗಿ ನಿಂತಳು. ಕಾರ್ತಿಕ್ನ ಜ್ಞಾಪಕಗಳು ಅವಳಿಗೆ ಶಕ್ತಿಯನ್ನು ನೀಡಿದವು. ಈ ಲೋಕ ಏನೇ ಹೇಳಿದರೂ ನನಗೆ ಕಾರ್ತಿಕ್ನ ಮಕ್ಕಳು ಬೇಕು ಎಂದು ಅವಳು ಮನಸ್ಸಿನಲ್ಲಿ ನಿಶ್ಚಯಿಸಿದಳು. ಕಾರ್ತಿಕ್ನ ಮನೆಯವರು ಅವಳಿಗೆ ಪೂರ್ಣ ಬೆಂಬಲ ನೀಡಿದರು. ಮಗಳೇ, ಚಿಂತಿಸಬೇಡ, ಸತ್ಯ ಒಂದು ದಿನ ಬೆಳಕಿಗೆ ಬರುತ್ತದೆ ಎಂದು ಕಾರ್ತಿಕ್ನ ತಾಯಿ ಆತ್ಮವಿಶ್ವಾಸದಿಂದ ಹೇಳಿದರು. ನಿಲಾ ತನ್ನ ಸಂಗೀತ ತರಗತಿಗಳ ಮೇಲೆ ಗಮನ ಕೇಂದ್ರೀಕರಿಸಿದಳು. ಸಂಗೀತವು ಅವಳಿಗೆ ಆತ್ಮಶಾಂತಿಯನ್ನು ನೀಡಿತು. ಅವಳ ವಿದ್ಯಾರ್ಥಿಗಳು ಮತ್ತು ಅವರ ಪೋಷಕರು ಅವಳನ್ನು ಬೆಂಬಲಿಸಿದರು. ಚಿಕಿತ್ಸೆಯ ಪ್ರತಿಯೊಂದು ಹಂತವೂ ಒಂದು ಯುದ್ಧದಂತಿತ್ತು. ಸಮಾಜದ ಕುಕ್ಕುವಾಕುಗಳು ಅವಳನ್ನು ಮಾನಸಿಕವಾಗಿ ಕುಗ್ಗಿಸಿದವು. ಆದರೆ ಕಾರ್ತಿಕ್ನ ಮುಖವು ಮನಸ್ಸಿನಲ್ಲಿ ಮೂಡಿದಾಗಲೆಲ್ಲ ಅವಳಿಗೆ ಶಕ್ತಿ ದೊರೆಯುತ್ತಿತ್ತು. ಒಂದು ದಿನ ವೈದ್ಯರು ಸಂತಸದ ಸುದ್ದಿಯನ್ನು ತಿಳಿಸಿದರು. ನಿಲಾ, ನೀನು ಗರ್ಭಿಣಿಯಾಗಿದ್ದೀಯ. ಈ ಮಾತು ಅವಳ ಕಿವಿಗಳಲ್ಲಿ ಜೇನಿನ ಮಳೆಯಂತೆ ಸುರಿಯಿತು. ಕಾರ್ತಿಕ್ನ ಒಂದು ಭಾಗವು ತನ್ನೊಳಗೆ ಬೆಳೆಯುತ್ತಿದೆ ಎಂಬ ಚಿಂತನೆ ಅವಳನ್ನು ಸಂತೋಷದ ಶಿಖರಕ್ಕೆ ಕೊಂಡೊಯ್ಯಿತು. ಗರ್ಭಾವಸ್ಥೆಯ ಸುದ್ದಿ ಅವಳಿಗೆ ಹೊಸ ಜೀವನವನ್ನು ನೀಡಿತು. ಆದರೆ ಸಮಾಜ ಅವಳನ್ನು ಬಿಟ್ಟಿಲ್ಲ. ಅಕ್ರಮ, ನಾಚಿಕೆಗೇಡು ಎಂದು ಕಿಚಾಯಿಸುವವರ ಸಂಖ್ಯೆ ಹೆಚ್ಚಾಯಿತು. ಆದರೂ ನಿಲಾ ಧೈರ್ಯವಾಗಿ ನಿಂತಳು. ಇದು ನನ್ನ ಕಾರ್ತಿಕ್ನ ಮಕ್ಕಳು ಎಂದು ಅವಳು ದೃಢವಾಗಿ ಹೇಳಿದಳು. ಕಾಲಕ್ರಮೇಣ ವೈದ್ಯರು ಮತ್ತೊಂದು ಸಂತಸದ ಸುದ್ದಿಯನ್ನು ತಿಳಿಸಿದರು. ನಿಲಾ, ನಿನಗೆ ಜವಳಿ ಮಕ್ಕಳು. ಈ ಸುದ್ದಿ ಅವಳ ಸಂತೋಷವನ್ನು ಇಮ್ಮಡಿಗೊಳಿಸಿತು. ಕಾರ್ತಿಕ್ನ ಕನಸು ಈಗ ಎರಡು ಜೀವನಗಳಾಗಿ ಬೆಳೆಯುತ್ತಿತ್ತು. ಪ್ರಸವದ ಸಮಯ ಸನಿಹವಾಯಿತು. ನಿಲಾ ಆಸ್ಪತ್ರೆಗೆ ದಾಖಲಾದಳು. ಕಾರ್ತಿಕ್ನ ತಾಯಿ ಮತ್ತು ನಿಲಾಳ ತಾಯಿ ಅವಳಿಗೆ ಜೊತೆಯಾಗಿದ್ದರು. ಕೊನೆಗೆ ಆ ಕ್ಷಣ ಬಂದಿತು. ನಿಲಾ ಎರಡು ಗಂಡು ಮಕ್ಕಳಿಗೆ ಜನ್ಮ ನೀಡಿದಳು. ಅವರನ್ನು ಎದೆಗೊಡ್ಡಿಕೊಂಡಾಗ ಎಲ್ಲ ದುಃಖವೂ ಮಾಯವಾಯಿತು. ಕಾರ್ತಿಕ್ನ ಮುಖದ ಛಾಯೆಯನ್ನು ಆ ಮಕ್ಕಳಲ್ಲಿ ಕಂಡಾಗ ಅವಳ ಕಣ್ಣುಗಳು ಸಂತೋಷದಿಂದ ತುಂಬಿತು. ಮಕ್ಕಳ ಜನನವು ಊರಿನಲ್ಲಿ ದೊಡ್ಡ ಸುದ್ದಿಯಾಯಿತು. ಆದರೆ ಆಸ್ಪತ್ರೆಯ ವೈದ್ಯರಿಗೆ ಸತ್ಯ ತಿಳಿದಿತ್ತು. ಐವಿಎಫ್ ಚಿಕಿತ್ಸೆಯ ಬಗ್ಗೆ ಒಬ್ಬ ಪತ್ರಕರ್ತ ಸುದ್ದಿಯನ್ನು ಪ್ರಕಟಿಸಿದ. ಪ್ರೀತಿಯ ಮತ್ತು ವಿಜ್ಞಾನದ ಗೆಲುವು, ಗಂಡನ ಮರಣದ ನಂತರ ಮಕ್ಕಳನ್ನು ಜನ್ಮ ನೀಡಿದ ಯುವತಿ ಎಂದು ಪತ್ರಿಕೆಯಲ್ಲಿ ಬರೆಯಲಾಯಿತು. ಸತ್ಯ ಬೆಳಕಿಗೆ ಬಂದಾಗ ಊರಿನ ಜನರಿಗೆ ತಮ್ಮ ತಪ್ಪಿನ ಅರಿವಾಯಿತು. ಕೆಲವರು ನಿಲಾಳ ಬಳಿಗೆ ಬಂದು ಕ್ಷಮೆಯಾಚಿಸಿದರು. ನಾವು ತಪ್ಪಾಗಿ ಭಾವಿಸಿದೆವು ನಿಲಾ ಎಂದು ಅವರು ತಲೆ ತಗ್ಗಿಸಿದರು.
ನಿಲಾಳ ಜೀವನವು ಒಂದು ಸಂದೇಶವಾಯಿತು. ಪ್ರೀತಿಗೆ ರೂಪ, ಬಣ್ಣ, ಅಡೆತಡೆಗಳಿಲ್ಲ. ಆತ್ಮಾರ್ಥ ಪ್ರೀತಿಯು ಯಾವುದೇ ಸಂಕಷ್ಟವನ್ನು ಜಯಿಸಬಲ್ಲದು ಎಂದು ಅವಳ ಜೀವನ ತೋರಿಸಿತು. ಕಾರ್ತಿಕ್ನ ಜ್ಞಾಪಕಗಳು ಮತ್ತು ಅವನ ಡೈರಿಯ ಪದಗಳು ಅವಳಿಗೆ ಶಕ್ತಿಯಾದವು. ನಿಲಾ ತನ್ನ ಸಂಗೀತ ಶಾಲೆಯನ್ನು ಸ್ನೇಹನಾದ ಎಂದು ಆರಂಭಿಸಿದಳು. ಅಲ್ಲಿ ಅನಾಥ ಮಕ್ಕಳಿಗೆ ಮತ್ತು ಬಡವರಿಗೆ ಉಚಿತವಾಗಿ ಸಂಗೀತವನ್ನು ಕಲಿಸಿದಳು. ಅವಳ ಕಥೆ ರಾಷ್ಟ್ರೀಯ ಮಾಧ್ಯಮಗಳಿಗೆ ತಲುಪಿತು. ಐವಿಎಫ್ ಚಿಕಿತ್ಸೆಯ ಬಗ್ಗೆ ತಪ್ಪು ಕಲ್ಪನೆಗಳನ್ನು ತೊಡೆದು ಅನೇಕರಿಗೆ ಆಶಾಕಿರಣವಾಯಿತು. ವರ್ಷಗಳು ಕಳೆದವು. ನಿಲಾಳ ಮಕ್ಕಳು ಯುವಕರಾದರು. ಕಾರ್ತಿಕ್ನ ಬುದ್ಧಿಯನ್ನು, ನಿಲಾಳ ಸೌಂದರ್ಯವನ್ನು ಪಡೆದ ಅವರು ತಮ್ಮ ತಾಯಿಯ ಕಥೆಯನ್ನು ಕೇಳಿ ಬೆಳೆದರು. ನಿಮ್ಮ ತಂದೆಯ ಪ್ರೀತಿಯೇ ನನ್ನನ್ನು ಮುನ್ನಡೆಸಿತು ಎಂದು ನಿಲಾ ಹೇಳುತ್ತಿದ್ದಳು. ನಿಲಾಳ ಜೀವನವು ಸಾಮಾಜಿಕ ಸಂದೇಶವಾಯಿತು. ಪ್ರೀತಿಯ ಮತ್ತು ದೃಢನಿಶ್ಚಯದ ಮುಂದೆ ಯಾವ ಸಂಕಷ್ಟವೂ ನಿಲ್ಲಲಾರದು ಎಂದು ಅವಳ ಜೀವನ ತೋರಿಸಿತು. ಕಾರ್ತಿಕ್ ಮತ್ತು ನಿಲಾಳ ಪ್ರೀತಿಯ ಕಥೆಯು ಒಂದು ದಂತಕಥೆಯಾಯಿತು, ತಲೆಮಾರುಗಳಿಗೆ ಒಂದು ಸ್ಫೂರ್ತಿಯಾಯಿತು.